ಹಾಯ್ ಎಲ್ಲರಿಗೂ, welcome back to Suchitra Vlogs and Tip. ಇದು ಸ್ಯಾಟರ್ಡೇ ಲಾಗು. ನಾನು ಫ್ರೈಡೇ ಊರಿಗೆ ಬಂದಿದ್ದೀನಿ ನಮ್ಮ ತಾಯಿ ಮನೆಗೆ. ಫ್ರೈಡೇ ಬರೋಷ್ಟರಲ್ಲಿ 7:38 ಆಯಿತು. ಹಿಂದಿನ ಲಾಗಲ್ಲಿ ನೋಡಿರ್ತೀರ. ಮತ್ತು ಬಂದಮೇಲೆ ಇನ್ನು ಊಟ ಮಾಡಿ ಮಲ್ಕೊಬಿಟ್ವಿ. ಇದು ಸ್ಯಾಟರ್ಡೇ ಮಾರ್ನಿಂಗು. ಇದು ನಮ್ಮ ಶಾಪು, ಅಂದರೆ ನಮ್ಮ ಅಣ್ಣ ನೋಡ್ಕೊತಾ ಇರೋದು ಶಾಪು. ಈಗ ನಮ್ಮ ಅಣ್ಣ ನೋಡ್ಕೊತಿದ್ದಾನೆ, ಬಟ್ ನಮ್ಮ ಅಮ್ಮನೇ ತುಂಬ ವರ್ಷಗಳಿಂದ ನೋಡ್ಕೊತಿರೋದು. ಈಗ ನಮ್ಮ ಅಮ್ಮ, ನಮ್ಮ ತಂದೆಗೆ ಹುಷಾರಿಲ್ಲ, ಹಂಗಾಗಿ ನಮ್ಮ ಅಣ್ಣ ಒಂದಷ್ಟು ದಿನ ಇರ್ತಾನೆ, ಒಂದು 3-4 ತಿಂಗಳು. ಆಮೇಲೆ ನಮ್ಮ ಅಣ್ಣ ಬೆಂಗಳೂರಿಗೆ ಬಂದುಬಿಡ್ತಾನೆ. ನಮ್ಮ ತಾಯಿನೇ ಎರಡು ಶಾಪು ಕೂಡ ನೋಡ್ಕೊಳ್ಳೋದು. ಒಂದು ಶಾಪ್ ಬಂದುಬಿಟ್ಟು ಪಶು ಆಹಾರ, ಅಂದರೆ ಈಗ ಹಸು ಎಮ್ಮೆ ಈ ಥರ ಅವಕ್ಕೆ ಹಾಕ್ತಾರಲ್ಲ ಬೂಸ ಏನೇನು ಅಂತಾರಲ್ಲ ಅವನ್ನೆಲ್ಲನೂ. ಇನ್ನೊಂದು ಶಾಪ್ ಬಂದುಬಿಟ್ಟು ಆಟೋಮೊಬೈಲ್ ಶಾಪ್. ಎರಡೂ ಕೂಡ ಪಕ್ಕ ಪಕ್ಕದಲ್ಲೇ ಇರೋದ್ರಿಂದ ಒಬ್ಬರೇ ಕುತ್ಕೊಂಡು ಮೇಂಟೈನ್ ಮಾಡ್ಬೋದು. ಹಂಗಾಗಿ ನಮ್ಮ ಅಮ್ಮನೇ ಮೇಂಟೈನ್ ಮಾಡ್ತಾರೆ. ಇದು ಬಂದುಬಿಟ್ಟು ಸ್ಯಾಟರ್ಡೆ ಮಾರ್ನಿಂಗ್ ಆಗಿರೋದ್ರಿಂದ ನಾನು ಬೆಳಗ್ಗೆ ಎದ್ದೇಳೋಷ್ಟ್ರಲ್ಲಿ ನಮ್ಮಮ್ಮ ಆಚೆ ಕ್ಲೀನ್ ಮಾಡಿ ಮನೆಯೆಲ್ಲ ಒರೆಸ್ಬಿಟ್ಟಿದ್ರು. ನಾನು ಎದ್ದ ತಕ್ಷಣವೇ ಸ್ನಾನ ಮಾಡ್ಕೊಬಿಟ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ದೀಪ ಹಚ್ತಾಯಿದ್ದೀನಿ. ಇಲ್ಲಿ ನಮ್ಮ ತವ್ರ ಮನೆಯಲ್ಲೂ ಕೂಡ ಮನೆ ದೇವ್ರು ಬಂದುಬಿಟ್ಟು ತಿರುಪತಿ ತಿಮ್ಮಪ್ಪ, ಮತ್ತು ನಮ್ಮ ಗಂಡನ ಮನೆಯಲ್ಲೂ ಕೂಡ ಸೇಮ್ ದೇವರು. ಹಂಗಾಗಿ ಸ್ಯಾಟರ್ಡೆ ಬಂದರೆ ಚಿಕ್ಕ ವಯಸ್ಸಿನಿಂದ ಕೂಡ ಏನೋ ಒಂದು ಸ್ಪೆಷಲ್ ಡೇ ಇದೆ ಅನ್ನೋ ಥರ ಫೀಲಿಂಗ್ ಇರುತ್ತೆ. ಹಂಗಾಗಿ ಸ್ಯಾಟರ್ಡೆ ಒಂದಿನವೂ ಕೂಡ ಪೂಜೆ ಅನ್ನೋದು ಮಿಸ್ ಮಾಡಲ್ಲ, ಆ ರೀತಿ ಆಗುತ್ತೆ. ಮತ್ತು ನಮ್ಮ ತಂದೆಗೆ ಹುಷಾರಿಲ್ಲ ಅಂತ ಹೇಳಿದ್ನಲ್ಲ, ಬಂದ ತಕ್ಷಣವೇ ಸ್ವಲ್ಪ ಹೊತ್ತು ಕುತ್ಕೊಂಡು ವಿಚಾರಿಸ್ದೆ, ಅಂದರೆ ಏನಾಯಿತು, ಹೆಂಗೆ ಹಾಸ್ಪಿಟ್ಲಲ್ಲಿ ಏನೇನು ಹೇಳಿದ್ರು, ಎಷ್ಟು ದಿನ ಇದ್ದರು, ಮತ್ತು ಹಾಸ್ಪಿಟಲ್ಗೆ ಹೋಗಬೇಕು, ಒಂದು ಆಪ್ರೇಷನ್ ಇದೆ, ಮೇಜರ್ ಆಪ್ರೇಷನ್ ಅಂತಲೇ ಹೇಳ್ಬೋದು. ಈಗ ಒಂದು ಸ್ವಲ್ಪ ದಿನ ಆದಮೇಲೆ ಮತ್ತೆ ಆಪ್ರೇಷನ್ ಮಾಡಿಸ್ಕೊಳ್ಳೋಕ್ಕೆ ಹೋಗಬೇಕು ಅಂತ ಹೇಳಿದ್ದಾರೆ. ಹಂಗಾಗಿ ಎಷ್ಟು ದಿನ ಏನು ಎಲ್ಲನೂ ಕೂಡ ವಿಚಾರಿಸ್ಕೊಂಡು ಸ್ವಲ್ಪ ಹೊತ್ತೆಲ್ಲ ಮಾತಾಡಿದ್ದಾಯಿತು. ಬೆಳಗ್ಗೆಯಿಂದ ಏನು ವಿಡಿಯೋ ಶೂಟ್ ಮಾಡಲಿಲ್ಲ. ಇದು ಬಂದುಬಿಟ್ಟು ಸಾಯಂಕಾಲ, ಅಂದರೆ ನೈಟು ಈಗ ಅಡುಗೆಗೆ ಪ್ರಿಪ್ರೇಷನ್ ಮಾಡ್ತಾಯಿರೋದು. ಇಲ್ಲಿ ತರಕಾರಿ ಕಟ್ ಮಾಡ್ತಿರೋದು ಬಂದು ನಮ್ಮ ಆಂಟಿ ಮಗಳು, ಅಂದರೆ ನಮ್ಮ ತಾಯಿಯವ್ರ ತಂಗಿ ಮಗಳು. ಇಲ್ಲಿ ನೋಡಿ ದುಷ್ಯಂತು ಮತ್ತು ನಮ್ಮ ಅಣ್ಣ ಮಗ ಲಿಶ್ಯಂತ್, ಅವರಿಬ್ಬರ ಹೆಸರು ಸೇಮ್ ಒಂದೇ ಥರ ಬರೋ ಥರನೇ ಇರುತ್ತೆ. ದುಷ್ಯಂತ್ ಆ್ಯಂಡ್ ಲಿಶ್ಯಂತ್ ಇಬ್ಬರಿಗೂ ಕೂಡ ಏಜ್ 8 ಮಂತ್ಸ್ ಅಷ್ಟೇ ಡಿಫ್ರೆನ್ಸು. ಇಲ್ಲಿ ರಾತ್ರಿ ಅಡುಗೆಗೆ ಬಂದುಬಿಟ್ಟು ಮಜ್ಜಿಗೆ ಸಾರು, ಅಂದರೆ ಸೋರೆಕಾಯಿ ಹಾಕಿ ಮಜ್ಜಿಗೆ ಸಾರು, ಅನ್ನ ಮುದ್ದೆ ಮಾಡ್ತಿದ್ದಾರೆ. ಮತ್ತು ಇದ್ರ ಜೊತೆಗೆ ತುಪ್ಪವನ್ನು ಕೂಡ ಕಾಯಿಸ್ತಾರಂತೆ. ನಮ್ಮಮ್ಮ ಯಾವ ರೀತಿ ಮಾಡ್ತಾರೆ ಅಂತ ಅದನ್ನು ಕೂಡ ನಾನು ಶೇರ್ ಮಾಡ್ತೀನಿ. ನಾರ್ಮಲಾಗಿ ಮೊದಲಿಂದ ನಮ್ಮಮ್ಮ ಮನೆಯಲ್ಲೇ ತುಪ್ಪ ಮಾಡ್ತಾಯಿದ್ದಿದ್ದು, ಎಮ್ಮೆ ಹಾಲು ತಗೊಬಂದು ಕಾಯಿಸಿ ಈ ಥರ ಮಾಡ್ತಿದ್ರು. ನೋಡಿ ಕಿಚನ್ ಯಾವ ರೀತಿ ಇದೆ ಅಂತ. ಕಿಚನ್ ಸ್ವಲ್ಪ ದೊಡ್ಡದೇ ಇದೆ. ನಮ್ಮಮ್ಮ ಯಾವಾಗಲೂ ಕೂಡ ತುಂಬ ನೀಟಾಗಿ ಇಟ್ಕೊತಾರೆ. ಬಟ್ ಈಗೀಗ ಏನಾಗಿದೆ ಅಂದರೆ ಈ ಕಡೆ ಎರಡು ಶಾಪು ನೋಡ್ಕೋಬೇಕು, ಮತ್ತು ನಮ್ಮ ತಂದೆಗೆ ಹುಷಾರಿಲ್ಲ, ಎದ್ದು ಓಡಾಡೋಕ್ಕಾಗಲ್ಲ. ಹಾಗಾಗಿ ನಮ್ಮ ತಂದೆಗೆ ಕುತ್ಕೊಂಡಿರೋ ಥರನೇ ಎಲ್ಲನೂ ಕೂಡ ಮಾಡಬೇಕು. ಮತ್ತು ನಮ್ಮ ಅತ್ತಿಗೆ ಕೂಡ ಈಗ ಕನ್ಸೀವ್, ಅಂದರೆ pregnant, almost 9th month, next week delivery date ಕೂಡ ಕೊಟ್ಟಿದ್ದಾರೆ. ಆಗಾಗ ಅವ್ರಿಗೂ ಏನು ಅಷ್ಟೊಂದು ಕೆಲಸ ಮಾಡೋಕ್ಕಾಗಲ್ಲ. ಹಾಗಾಗಿ ಎಲ್ಲ ಕೆಲಸನೂ ಒಬ್ಬರೇ ಮೇಂಟೈನ್ ಮಾಡೋದ್ರಿಂದ ಸ್ವಲ್ಪ ಅಲ್ಲಲ್ಲಿ ಅಸ್ತವ್ಯಸ್ತ ಆಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ಶೋಕೇಶಲ್ಲಿ ಫೋಟೋಸ್ ನೋಡಿದ್ರಲ್ಲ, ಫಸ್ಟು ನನ್ನ ಮಗ ದುಷ್ಯಂತು ಇನ್ನು ಹಾಸ್ಪಿಟ್ಲಲ್ಲಿ ಇದ್ದಾಗೆ ತೆಗೆದಿರೋಂಥ ಫೋಟೋಶೂಟು, ಪಕ್ಕದಲ್ಲಿ ನಾನು ಡಿಗ್ರಿಯಲ್ಲಿದ್ದಾಗ, ಮತ್ತು ಮೇಲೆ ನನ್ನ ಶ್ರೀಮಂತದ ಫೋಟೋ.
ನಮ್ಮ ಅಣ್ಣದು, ನಮ್ಮ ಅಕ್ಕ ಮಗ, ಈ ಥರ ಎಲ್ಲ ಫೋಟೋಗಳನ್ನು ನಮ್ಮಮ್ಮ ಶೋಕೇಶಲ್ಲಿ ಇಟ್ಕೊಂಡಿದ್ದಾರೆ. ಯಾವಾಗಲಾದ್ರೂ ನೋಡ್ಬೇಕನ್ನಿಸ್ದಾಗ ನೋಡ್ತಾ ಇರ್ತೀನಿ ಅಂತಾರೆ. ನಮ್ಮಮ್ಮ ನೋಡಿರಿ ಈ ರೀತಿ ಮಾಡ್ತಾರೆ. ಫಸ್ಟೆಲ್ಲ ಬೆಣ್ಣೆ ಎಲ್ಲ ಏನೂ ಕೂಡ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊತಾರೆ. ಒಂದು 3-4 ಟೈಮ್ಸ್ ಚೆನ್ನಾಗಿ ವಾಶ್ ಮಾಡ್ತಾರೆ ನೀರಲ್ಲಿ. ಇವ್ರು ನಮ್ಮ ಅಣ್ಣ ಮಗ ದೊಡ್ಡವನು, ಮತ್ತು ಸೆಕೆಂಡ್ ಈಗ ಕನ್ಸೀವ್ ಅಂತ ಹೇಳಿದ್ನಲ್ಲ, ಅವ್ರಿಗೂ ನೆಕ್ಸ್ಟ್ ವೀಕ್ ಡೆಲಿವರಿ ಡೇಟ್ ಕೊಟ್ಟಿದ್ದಾರೆ. ಮೋಸ್ಟ್ಲಿ ನೆಕ್ಸ್ಟ್ ವೀಕಲ್ಲಿ ಡೆಲಿವರಿ ಆಗ್ಬೋದು. ಮತ್ತು ಇನ್ನೊಂದು ಸಲ ನಾನು ಊರಿಗೆ ವಿತಿನ್ 10 ಡೇಸಲ್ಲಿ ಮತ್ತೆ ಇನ್ನೊಂದು ಸಲ ಬರ್ತೀನಿ. ಇಲ್ಲಿ ನಮ್ಮ ಮನೆ ಹತ್ರ ಎಲ್ಲ ನಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಎಲ್ಲರೂ ಕೂಡ ಪಕ್ಕ ಪಕ್ಕದಲ್ಲೇ ಇದ್ದಾರೆ. ಟೋಟಲಾಗಿ ನಮ್ಮ ತಂದೆಯವರು 6 ಜನ, ಮತ್ತು ನಮ್ಮ ಸೋದರತ್ತೆಯವರು 3 ಜನ, 9 ಜನ. ಹಂಗಾಗಿ ನಮ್ಮ ಸ್ವಲ್ಪ ದೊಡ್ಡ ಫ್ಯಾಮ್ಲಿ ಅಂತಲೇ ಹೇಳ್ಬೋದು. ಕಸಿನ್ಸ್ ಎಲ್ಲ ಕೂಡ ಜಾಸ್ತಿ ಜನನೇ ಇದ್ದೀವಿ. ಊರಿಗೆ ಹೋಗ್ಬೇಕಂದ್ರೆ ಎಲ್ಲರೂ ಕೂಡ ಮಾತಾಡಿಕೊಂಡೇ ಹೋಗ್ತೀವಿ. ಒಂದೊಂದು ಟೈಮು ಮಿಸ್ ಆಗುತ್ತೆ. ಈ ಸಲ ನಾನು ಒಬ್ಬಳೇ ಬಂದಿದ್ದೀನಿ, ಬಟ್ ಇಲ್ಲಿ ನಮ್ಮ ಚಿಕ್ಕಪ್ಪನ ಮಗಳು ಕೂಡ ಇದ್ದಾಳೆ. ಬಟ್ ಒಂದೊಂದು ಟೈಮ್ ಎಲ್ಲರೂ ಮಾತಾಡಿಕೊಂಡೇ ಹೋಗ್ತಾ ಇರ್ತೀವಿ. ಹಂಗಾಗಿ ನಮ್ಗೆ ಊರಲ್ಲಿ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಎಲ್ಲರೂ ಕೂಡ ಬಂದಿರ್ತೀವಲ್ಲ, ಚೆನ್ನಾಗಿರುತ್ತೆ. ಇಲ್ಲಿ ನಮ್ಮ ತಾಯಿ ಬಂದುಬಿಟ್ಟು ಪಾಪ ಈ ನಡುವೆ ತುಂಬಾ ಕೆಲಸ ಮಾಡಿ ಮಾಡಿ ಸುಸ್ತಾಗಿದ್ದಾರೆ ಅಂತಲೇ ಹೇಳ್ಬೋದು. ಹಂಗಾಗಿ ಸ್ವಲ್ಪ ನಾನು ಕೆಲಸ ಹೆಲ್ಪ್ ಮಾಡಬೇಕು ಅಂದ್ಕೊಂಡು ಆದಷ್ಟು ಕಸ ಗುಡಿಸೋದಂತೆ, ಪಾತ್ರೆ ತೊಳೆಯೋದಂತೆ, ಈ ಥರ ಬೇರೆ ಎಲ್ಲ ಕೆಲಸಗಳಲ್ಲೂ ಕೂಡ ನಾನು ಹೆಲ್ಪ್ ಮಾಡ್ತಾಯಿದ್ದೀನಿ. ಮತ್ತು ನಮ್ಮ ಚಿಕ್ಕಮ್ಮನ ಮಗಳಿದ್ದಾಳಲ್ಲ, ಅವಳು ಬಂದರೂ ಅಷ್ಟೇ, ಅವಳು PUCಗೆ ಜಾಯಿನ್ ಆಗಿದ್ದಾಳೆ. ಮೊನ್ನೆ 10th ಆಯಿತು, ಒಳ್ಳೆ ರಿಸಲ್ಟ್ ಕೂಡ ಬಂತು, 86% ಬಂದಿದೆ. ಅವಳಿಗೆ ಹಾಲ್ಡೇಸ್ ಅಂತ, ಅದೇ 2 ಡೇಸ್ ಹಾಲ್ಡೇ ಇರೋದ್ರಿಂದ ಬಂದಿದ್ದಾಳೆ. ಅವಳು ಕೂಡ ಪಾಪ ಚೆನ್ನಾಗಿ ಹೆಲ್ಪ್ ಮಾಡ್ತಾಳೆ. ಬಂದಾಗಾದರೂ ನಮ್ಮಮ್ಮಗೆ ಸ್ವಲ್ಪ ರಿಸ್ಕ್ ಇಲ್ಲದೆ ಆದಷ್ಟು ಕೆಲಸ ಮಾಡೋಣ ಅಂತ ಮಾಡ್ತೀವಿ. ಬಟ್ ಅಡುಗೆ ಕೆಲ್ಸಕ್ಕೆ ನಾನು ಹೋಗಲ್ಲ, ಯಾಕಂದರೆ ನಮ್ಮಮ್ಮ ಅಡುಗೆ ತುಂಬಾ ಚೆನ್ನಾಗಿ ಮಾಡ್ತಾರೆ. ನಮ್ಮಮ್ಮ ಅಂತ ಹೇಳೋದಲ್ಲ, ಬಟ್ ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ. ಯಾವುದೇ ಫಂಕ್ಷನ್ಗಳಲ್ಲಿ ಎಷ್ಟು 100 ಜನಕ್ಕೆ ಮಾಡಬೇಕು ಅಂದರೂ ಕೂಡ ನಾನ್ ವೆಜ್ ಆಗಲಿ ವೆಜ್ ಆಗಲಿ ನಮ್ಮಮ್ಮ ಹತ್ರನೇ ಮಾಡಿಸ್ತಿದ್ರು ಮೊದಲೆಲ್ಲ. ಶ್ರೀಮಂತಕ್ಕಂದರೆ ನಾಮಕರಣಕ್ಕೆ ಆ ಥರ ಭಟ್ರನ್ನೇ ಇಡ್ತಿರ್ಲಿಲ್ಲ, ನಮ್ಮಮ್ಮನೇ ಮಾಡ್ತಿದ್ದರು. ಈಗೀಗ ಏನಾಗಿದೆ ಅಂದರೆ ಸ್ವಲ್ಪ ವಯಸ್ಸಾದಂಗೆಲ್ಲ ಅವ್ರಿಗೂ ಮಾಡೋದು ಕಷ್ಟ ಆಗುತ್ತಲ್ಲ, ಹಂಗಾಗಿ ಮಾಡಲ್ಲ. ಬಟ್ ಎಷ್ಟೇ ಜನಕ್ಕಾದರೂ ನಮ್ಮಮ್ಮ ಒಳ್ಳೆ ಟೇಸ್ಟಾಗಿ ಮಾಡ್ತಾರೆ. ಅದೇನೇ ಸಾರು ಮಾಡಲಿ ನಮ್ಮಮ್ಮನ ಕೈಯಲ್ಲಿ ತುಂಬಾ ಟೇಸ್ಟಾಗಿರುತ್ತೆ. ಈ ಚೆನ್ನಾಗಿ ನೀರಿನಲ್ಲಿ ತೊಳೆದ್ಬಿಟ್ಟು ಈಗ ಒಂದು ಡ್ರಾಪು ಕೂಡ ನೀರಿಲ್ಲದೆ ಚೆನ್ನಾಗಿ ನೀರನ್ನ ಬಸಿದ್ಬಿಡಬೇಕು. ಈಗ ನನಗೆ ಈ ಥರ ತಿನ್ನಬೇಕು ಅಂದರೆ ತುಂಬಾ ಇಷ್ಟ. ರೊಟ್ಟಿ ಜೊತೆಗೆ ಈ ಥರ ಬೆಣ್ಣೆ ಹಾಕ್ಕೊಂಡು ತಿಂದರೆ ಇಷ್ಟ ಆಗುತ್ತೆ. ನಾನು ಆಗಲೇ ಹೇಳ್ದಂಗೆ ನಾನು ಎಲ್ಲ ಕೆಲಸಗಳಲ್ಲಿ ಆಲ್ಮೋಸ್ಟ್ ಹೆಲ್ಪ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈಗ ನಮಗೆ ಅತ್ತೆ ಮನೆಯಲ್ಲಿ ಒಂಥರ, ಗಂಡನ ಮನೆಯಲ್ಲಿ ಅಂದರೆ ನಾನು ಎಲ್ಲಿದ್ದೀನೋ ಅಲ್ಲಿ ಒಂಥರ, ಮತ್ತು ತಾಯಿ ಮನೆಯಲ್ಲಿ ಒಂಥರ, ಆ ರೀತಿ ಅಲ್ಲದೆ ನನಗೆ ಯಾವ್ಯಾವ ಕೆಲಸಗಳಲ್ಲಿ ಮಾಡೋಕ್ಕೆ ನನಗೆ ಸಾಧ್ಯನೋ ಅಷ್ಟು ಕೆಲಸಗಳಲ್ಲಿ ನಾನು ಅಲ್ಲಿ ಅತ್ತೆ ಮನೆಗೆ ಹೋದರೂ ಹೆಲ್ಪ್ ಮಾಡ್ತೀನಿ, ಇಲ್ಲಿ ಅಮ್ಮ ಮನೆಗೆ ಬಂದರೂ ಕೂಡ ಹೆಲ್ಪ್ ಮಾಡ್ತೀನಿ. ನಮ್ಮ ಅತ್ತೆ ಕೂಡ ಅಷ್ಟೇ, ನಮ್ಮ ಅಮ್ಮಗಿಂತ ಇನ್ನೂ ವಯಸ್ಸಾಗಿದೆ, ಅವ್ರಿಗೂ ಕೂಡ ಸಾಧ್ಯವಾದಷ್ಟು ಹೆಲ್ಪ್ ಮಾಡ್ತೀನಿ. ಅಲ್ಲೋದರೂ ಅಡುಗೆ ಮಾಡೋದು ನಮ್ಮ ಅತ್ತೆನೇ, ಬಟ್ ಚಿಕ್ಕ ಚಿಕ್ಕ ಟಿಫನ್ಗಳಿದೆಲ್ಲ ನಾನೇ ಮಾಡ್ತೀನಿ. ಇಲ್ಲಿ ಬಂದ್ರೂ ಅಷ್ಟೇ ಅಡುಗೆ ಕೆಲಸಕ್ಕೆ ಹೋಗಲ್ಲ ಅಷ್ಟಾಗಿ, ಬಟ್ ಬೇರೆ ಮಿಕ್ಕ ಎಲ್ಲ ಕೆಲಸಗಳಲ್ಲೂ ಕೂಡ ನಾನಂತೂ ಮಾಡಿಕೊಡ್ತೀನಿ. ನಮ್ಗೆ ಚಿಕ್ಕ ವಯಸ್ಸಿಂದ ಎಷ್ಟೋ ಕಷ್ಟಪಟ್ಟು ಅವ್ರಿಗೇನೇ ಕಷ್ಟ ಇರಲಿ ಆ ಕಷ್ಟ ನಮ್ಗೆ ತೋರಿಸದೆ ಬೆಳೆಸಿರ್ತಾರೆ. ಅಂಥವ್ರ ಋಣ ನಾವು ಯಾವತ್ತೂ ತೀರ್ಸೋಕ್ಕಾಗಲ್ಲ. ಈ ಥರ ಊರಿಗೆ ಹೋದಾಗಲಾದರೂ ನಮ್ಮ ಕೆಲಸ ನಾವು ಮಾಡಿಕೊಂಡು ನಮ್ಮ ಕೆಲಸ ಮುಗಿಸಿ ಅವ್ರ ಕೆಲಸಕ್ಕಾದರೂ ಸಹಾಯ ಮಾಡೋದ್ರಿಂದ ನಾವು ಸ್ವಲ್ಪನಾದರೂ ಅವ್ರ ಕೆಲಸದ ಹೊರೆ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ತಂದೆ ತಾಯಿನ ಅತ್ತೆ ಮಾವನ ನೋಡ್ಕೊಳ್ಳೋದು ಒಂದು ಭಾರ ಅಂತ ಅಂದ್ಕೊಳ್ಳೋದು, ಅದೊಂದು ಋಣ ಅಂತ ಅಂದ್ಕೊಂಡ್ರೆ ನಾವು ಎಷ್ಟೇ ಕಷ್ಟ ಆದರೂ ಕೂಡ ಅವ್ರಿಗೆ ಹೆಲ್ಪ್ ಮಾಡೋಕ್ಕೆ ನೋಡ್ತೀವಿ. ಮತ್ತು ನಾನು ಚಿಕ್ಕ ವಯಸ್ಸಿಂದನೂ ಕೂಡ ನಮ್ಮ ತಾಯಿ ಜೊತೆಯೇ ಇದ್ದೆ. ಅಂದರೆ ಈಗ ಹಾಸ್ಟೆಲ್ಗೆಲ್ಲೂ ಹೋಗದೆ PUCವರೆಗೂ ಕೂಡ ಪ್ರೈಮರಿ ಸ್ಕೂಲು, ಹೈಸ್ಕೂಲು ಮತ್ತು ಕಾಲೇಜು ಕೂಡ ನಮ್ಮೂರಲ್ಲೇ ಓದಿರೋದು. ಹಂಗಾಗಿ ನಮ್ಮ ತಾಯಿ ಜೊತೆ ಸ್ವಲ್ಪ ಜಾಸ್ತಿ ಅಟ್ಯಾಚ್ಮೆಂಟ್ ಅಂತಲೇ ಹೇಳ್ಬೋದು. ನಮ್ಮಮ್ಮ ಯಾವುದೇ ಊರಿಗೆ ಹೋದರೂ ಕೂಡ ನನ್ನ ಜೊತೆಗೆ ಹೋಗ್ತಿದ್ದೆ, ಬಿಟ್ಟೋದರೆ ಅಳ್ತಾಯಿದ್ದೆ, ಈ ರೀತಿ ಇದ್ದೆ. ಮತ್ತು ಇದು ನನ್ನಾರಿ ಜ್ಯೂಸ್ ಅಂತೆ. ನನಗೂ ಕೂಡ ಮೊದಲು ಇದ್ರ ಬಗ್ಗೆ ಐಡಿಯಾ ಇರಲಿಲ್ಲ. ಮೊನ್ನೆ ರೀಸೆಂಟಾಗಿ ನಮ್ಮ ಹಸ್ಬೆಂಡ್ ಜೊತೆ ಊರಿಗೆ ಹೋದಾಗ ಒಂದು ಸಲ ಕೊಡಿಸಿದ್ರು. ಫಸ್ಟ್ ಟೈಮ್ ಅವತ್ತು ಕುಡಿದೆ. ಮತ್ತು ಈಗ ಊರಲ್ಲಿ ಬಂದಾಗ ನಮ್ಮ ತಾಯಿ ತರಿಸಿದ್ರು. ಇದು ಹೊಟ್ಟೆ ನೋವಿಗೆ ಮತ್ತು ಗ್ಯಾಸ್ಟ್ರಿಕ್ ಇರೋರಿಗೆ ತುಂಬ ಒಳ್ಳೆಯದಂತೆ. ನಮ್ಮ ತಾಯಿ ಕುಡಿತಾಯಿದ್ರು ಮತ್ತು ನಾನು ಕುಡಿದೆ. ಮೊದಲು ನನಗೆ ಇದ್ರ ಬಗ್ಗೆ ಗೊತ್ತೇ ಇರಲಿಲ್ಲ. ನಾನು ಹೇಳಿದ್ದಕ್ಕೆ ನಮ್ಮ ಶಾಪ್ ಎದುರುಗಡೆನೇ ಮಾರ್ತಿರ್ತಾರೆ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಇಲ್ಲಿ ಮಜ್ಜಿಗೆ ಸಾರಿಗೆಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ನೋಡಿ, ಒಂದು ಅರ್ಧ ಗಂಟೆ ಈ ಥರ ನೆನೆಸಿದ್ದಾರೆ. ಒಂದು ಸ್ಪೂನಷ್ಟು ಅಕ್ಕಿ ಮತ್ತು ಒಂದು ಕಡಲೆಬೇಳೆ ಒಂದು ಸ್ಪೂನು ಮತ್ತು ಧನಿಯಾ ಕಾಳು ಒಂದು ಸ್ಪೂನ್ ನೆನೆಸ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡು ಸೋರೆಕಾಯಿ ಕೂಡ ಈ ರೀತಿ ಸಣ್ಣದಾಗಿ ಕಟ್ ಮಾಡಿದ್ದಾರೆ. ಒಗ್ಗರಣೆ ಹಾಕಿದ್ರೆ ನಮಗೆ ಮಜ್ಜಿಗೆ ಸಾರು, ಮಜ್ಜಿಗೆ ಹುಳಿ ರೆಡಿ ಆಗುತ್ತೆ. ನಾನು ಚಿಕ್ಕ ವಯಸ್ಸಿಂದನೂ ಅಷ್ಟೇ, ನಮ್ಮ ತಾಯಿ ನನಗೆ ಅದೇ ಬೇಕು ಇದೇ ಬೇಕು, ನಮ್ಮ ತಂದೆಗಾಗಲಿ ಏನೂ ಕೇಳ್ತಾ ಇರಲಿಲ್ಲ. ಅಂದರೆ ಈಗ ನನಗೆ ಆ ಡ್ರೆಸ್ಸೇ ಬೇಕು, ನನಗೆ ಆ ಒಡವೆ ಬೇಕು, ಈ ಥರ ಅಷ್ಟೊಂದು ಡಿಮ್ಯಾಂಡ್ ಮಾಡಿ ಕೇಳೋದು ಏನೂ ಮಾಡ್ತಿರ್ಲಿಲ್ಲ. ಬಟ್ ನಮ್ಮ ತಾಯಿನೇ, ನಮ್ಮ ತಾಯಿ ಹೋಗಿ ಯಾವ ಡ್ರೆಸ್ ತಗೊಬಂದು ಕೊಟ್ಟರೆ ಅದನ್ನೇ ಹಾಕ್ಕೊತಿದ್ದೆ. ಮದುವೆವರೆಗೂ ಕೂಡ ಆ ರೀತಿಯೇ ಇದ್ದೆ ನಾನು. ಮದುವೆ ಆದಮೇಲೆ ನನ್ನ ಡ್ರೆಸ್ ನಾನು ತಗೊಳ್ಳೋಕ್ಕೆ ಶಾಪಿಂಗ್ ಹೋಗಿರೋದು. ಅಲ್ಲಿವರೆಗೂ ಕೂಡ ನಮ್ಮ ತಾಯಿನೇ ಹೋಗಿ ನನಗೆ ಸೆಲೆಕ್ಟ್ ಮಾಡ್ತಿದ್ದರು. ನಮ್ಮ ತಾಯಿ ತಂದರೂ ಕೂಡ ಅಷ್ಟು ಚೆನ್ನಾಗಿರ್ತಿತ್ತು ಡ್ರೆಸ್. ನಾನು ತಗೊಳ್ಳೋದಕ್ಕಿಂತ ನಮ್ಮ ತಾಯಿ ತರೋ ಡ್ರೆಸ್ಸೇ ನನಗಿಷ್ಟ ಆಗ್ತಿತ್ತು. ಹಂಗಾಗಿ ನಾನು ಯಾವಾಗಲೂ ಕೂಡ ಏನು ಡಿಮ್ಯಾಂಡ್ ಮಾಡಿ ನಾನು ಏನು ಕೇಳಲಿಲ್ಲ. ನಮ್ಮ ತಾಯಿ ಅಷ್ಟಕ್ಕೆ ನಮ್ಮ ತಾಯಿ ಏನು ಕೊಡಿಸಿದ್ರೆ ಅದನ್ನು ತಗೊಂಡಿದ್ದೀನಿ ಅಷ್ಟೇ ಆಗಲಿ, ನಮ್ಮ ತಂದೆ ಹತ್ರ ಆಗಲಿ, ನಮ್ಮ ಅಮ್ಮ ಹತ್ರ, ನಮ್ಮ ಅಣ್ಣ ಹತ್ರ ನನಗೆ ಇಂಥದ್ದೇ ಬೇಕು ಇದೇ ಬೇಕು ಅಂತ ಅವತ್ತೂ ಕೇಳಿಲ್ಲ, ಇವತ್ತೂ ಕೂಡ ಕೇಳಲ್ಲ. ಯಾರನ್ನೂ ಅಷ್ಟೇ, ನನ್ನ ಗಂಡ ಆಗಲಿ ಯಾರನ್ನೇ ಆಗಲಿ ನಾನು ಇಂಥದ್ದೇ ಬೇಕು ಅಂತ ನಾನು ಕೇಳಲ್ಲ. ನಮ್ಮ ತಂದೆ ತಾಯಿಗೆ ನಾನು ಮತ್ತು ನಮ್ಮ ಅಣ್ಣ ಇಬ್ಬರು ಮಕ್ಕಳು, ಇಬ್ಬರು ಒಂದೇ ಟೈಮಲ್ಲಿ ಓದ್ತಾಯಿದ್ವಿ. ಆಗೆಲ್ಲ ಸ್ವಲ್ಪ ಖರ್ಚು ಜಾಸ್ತಿನೇ ಆಗ್ತಿತ್ತು ಓದೋ ಟೈಮಲ್ಲಿ. ನಾವು ಓದಿರೋದು ಗೌರ್ಮೆಂಟ್ ಸ್ಕೂಲೇ, ಆದರೂ ಆ ಸ್ಕೂಲ್ಗೆ ಆ ಟೈಮಲ್ಲಿ ಅದು ಖರ್ಚು ಕೂಡ ಸ್ವಲ್ಪ ಜಾಸ್ತಿನೇ ಅನ್ನಿಸ್ತಿತ್ತು. ಆವಾಗ ಅಷ್ಟೊಂದು ಇನ್ಕಮ್ ಅನ್ನೋದು ಇರಲಿಲ್ಲ. ಸ್ವಲ್ಪ ವ್ಯವಸಾಯ ಮಾಡ್ತಿದ್ದರು. ಅದರಲ್ಲೂ ಒಂದು ಸಲ ಬಂದರೆ ಒಂದು ಸಲ ಬರ್ತಿರಲಿಲ್ಲ. ಹಂಗಾಗಿ ಅಷ್ಟೊಂದು ಇನ್ಕಮ್ ಅನ್ನೋದು ಇರಲಿಲ್ಲ. ಮತ್ತು ಒಂದು ಟ್ರ್ಯಾಕ್ಟರ್ ಇಟ್ಕೊಂಡಿದ್ರು. ಆ ಟ್ರ್ಯಾಕ್ಟ್ರಲ್ಲೇ ನಾವು ಮೇಂಟೈನ್ ಮಾಡಿಕೊಂಡು ನಮ್ಮಣ್ಣ PUC ಆ ಥರ ಹೋದ ತಕ್ಷಣ ಕಾಲೇಜ್ ಬಿಟ್ಬಿಟ್ಟು ಟ್ರ್ಯಾಕ್ಟ್ರ್ ನೋಡ್ಕೊಂಡಿದ್ದ. ಹಂಗಾಗಿ ಟ್ರ್ಯಾಕ್ಟ್ರೆಲ್ಲ ಬಿಸ್ನೆಸ್ ಮಾಡಿಕೊಂಡು ಮತ್ತೆ ಸ್ವಲ್ಪ ಸ್ವಲ್ಪನೇ ಚೆನ್ನಾಗೇ ಬೆಳೆದ್ರು ಅಂತಲೇ ಹೇಳ್ಬೋದು. ಅದಾದಮೇಲೆ ಈ ಹೊಸ ಮನೆ ಕಟ್ಕೊಂಡು, ಶಾಪುಗಳು ಕಟ್ಕೊಂಡು, ಆಮೇಲೆ ಬಿಸ್ನೆಸ್ ಈ ಥರ ಮಾಡಿಕೊಂಡು ಸ್ವಲ್ಪ ಟ್ರ್ಯಾಕ್ಟ್ರ್ ತಂದಮೇಲೆ ನಮ್ಮ ಮನೇಲಿ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಹಂಗಾಗಿ ನಾನು ಚಿಕ್ಕ ವಯಸ್ಸಿಂದ ನಮ್ಮ ತಂದೆ ತಾಯಿ ಮನೆ ಪರಿಸ್ಥಿತಿ ನನಗೆಲ್ಲ ಗೊತ್ತಲ್ಲ. ಹಂಗಾಗಿ ನನಗೇನು ಕೇಳೋ ಅಭ್ಯಾಸನೇ ಇರಲಿಲ್ಲ. ಆವಾಗ ಬಂದಿರೋ ಅಭ್ಯಾಸ ಇವಾಗಲೂ ಕೂಡ ಹಾಗೆ ಇದೆ. ನಾನೇನು ಕೂಡ ಕೇಳಲ್ಲ, ನನ್ನಷ್ಟಕ್ಕೆ ನಾನೇ ಅಂತೂ ಏನೂ ಕೇಳಲ್ಲ. ನೋಡಿ, ರಾತ್ರಿ ಊಟ ಮಾಡ್ತಾಯಿದ್ದೀವಿ. ಮುದ್ದೆ, ಅನ್ನ, ಸಾರು.
ನನ್ನ ಮಗ ಬಂದುಬಿಟ್ಟು ಸ್ವಲ್ಪ ನಮ್ಮಮ್ಮ ಇವತ್ತು ಗಟ್ಟಿಯಾಗಿ ಮಾಡಿದ್ದಾರೆ, ಹಂಗಾಗಿ ಯಾಕೆ ಇಷ್ಟು ಗಟ್ಟಿ ಇದೆ ಅಂತ ಕೇಳ್ತಾ ಇದ್ದಾನೆ. ನಮ್ಮ ಅತ್ತಿಗೆ ಕೂಡ ತಿಂತಾ ಇದ್ದಾರೆ. ನೋಡಿದ್ರಲ್ಲ, ನೆಕ್ಸ್ಟ್ ವೀಕೆ ಅವರಿಗೆ ಡೇಟ್ ಇದೆ, delivery date. Mostly next week ಒಳಗಡೆ ಆಗ್ಬೋದು. ಈ ಥರ ಎಲ್ಲ ಊಟ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಆಚೆ ಕೂತ್ಕೊಂಡು ಎಲ್ಲ ಮಕ್ಕಳೆಲ್ಲ ಇದ್ರಲ್ಲ ಅವ್ರ ಜೊತೆ ಸ್ವಲ್ಪ ಹೊತ್ತು ಚೆನ್ನಾಗಿ ಮಾತಾಡಿಕೊಂಡು ಆಟ ಆಡಿಕೊಂಡು ಎಲ್ಲನೂ ಕೂಡ ಈ ರೀತಿ ಟೈಮ್ ಪಾಸ್ ಮಾಡಿದ್ವಿ. ಈ ಮನೆ ಕಟ್ಟಿ ಒಂದು 10 ವರ್ಷ ಆಗಿರುತ್ತೆ. ಅಂದರೆ ನನ್ನ ಮದುವೆಗೂ ಒಂದು 1 ಇಯರ್ ಮುಂಚೆ ಆ ಥರ ಕಟ್ಟಿರೋದು. ಹಂಗಾಗಿ ಇನ್ನೂ ಹೊಸ್ದಾಗೇ ಇದೆ. ಅದು ಕೂಡ ನಮ್ಮ ಅಣ್ಣ ಕಟ್ಸಿರೋದು ಅಂತಲೇ ಹೇಳ್ಬೋದು. ನಮ್ಮ ಅಣ್ಣ ತುಂಬಾ ಕಷ್ಟಪಟ್ಟಿದ್ದಾನೆ ಅಂತ ಹೇಳ್ಬೋದು. ಟ್ರ್ಯಾಕ್ಟರಲ್ಲಿ ಓದೋದು ಬಿಟ್ಬಿಟ್ಟು ಟ್ರ್ಯಾಕ್ಟರ್ ನೋಡ್ಕೊಂಡಿದ್ದ. ನಮ್ಮ ಅಣ್ಣ ಓದ್ತಾ ಇರಲಿಲ್ಲ, ನನ್ನನ್ನು ಓದ್ಸೋಕೆ ಕಳಿಸಿದ್ದ. ಹಾಸ್ಟೆಲ್ಲು ಅಲ್ಲಿದ್ಕೊಂಡು ತುಮಕೂರಲ್ಲಿ ಹಾಸ್ಟೆಲ್ ಫೀಸು ಕಾಲೇಜ್ ಫೀಸು ಜಾಸ್ತಿ ಇತ್ತು. ಡಿಗ್ರಿಗೆ ಅಷ್ಟೊಂದು ಆಗಲಿಲ್ಲ, ಬಟ್ ಬಿ ಎಡ್ಗೆ ತುಂಬಾ ಖರ್ಚಾಯಿತು ಅಂತ ಹೇಳ್ಬೋದು. ಮತ್ತು ಎಮ್ ಎಗೂ ಕೂಡ ಕಟ್ಟಿದ್ದೆ, ಬಟ್ ಎಕ್ಸಾಮ್ ಬರೆಯೋಕ್ಕೆ ಆಗಲಿಲ್ಲ, ಅದು ಕೂಡ ಫೀಸ್ ವೇಸ್ಟ್ ಆಯಿತು. ಈ ರೀತಿ ಇತ್ತು ಚಿಕ್ಕ ವಯಸ್ಸಿಂದ. ಈಗೀಗ ಏನಿಲ್ಲ, ಪ್ರಾಬ್ಲಮ್ಸ್ ಎಲ್ಲ ಫಾಲೋ ಆಗಿದೆ. ಬಟ್ ಇವಾಗ ಹೆಲ್ತ್ ಇಶ್ಯೂಸ್ ಬಂದಿದೆಯಲ್ಲ, ಅದೊಂದು ಮನಸ್ಸಿಗೆ ತುಂಬ ಬೇಜಾರಂತ ಆಗ್ಬೋದು. ನಮ್ಮ ತಂದೆ ತುಂಬ ಚೆನ್ನಾಗಿದ್ದರು, ಅಂಥವ್ರಿಗೆ ಈ ಥರ ಸಡನ್ನಾಗಿ ಬಿದ್ದು ಇರೋದು. ಆ ಬಿದ್ದಿದ ಮೇಲೆ ಒಂದು ಆಪ್ರೇಷನ್ ಮಾಡಿದ್ರು, ಅದು ಸಕ್ಸಸ್ ಆಗಲಿಲ್ಲ. ಮತ್ತು ಕಾಲಲ್ಲೆಲ್ಲ ಸ್ವಲ್ಪ ಶುಗರ್ ಇದೆ ನಮ್ಮ ಅಪ್ಪಾಜಿಗೆ, ಅದು ಕಾಲಲ್ಲೆಲ್ಲ ಸ್ವೆಲ್ಲಿಂಗ್ ಬಂದುಬಿಟ್ಟು ಅಲ್ಲೆಲ್ಲ ಮತ್ತೆ ಏನದು ಇನ್ಫೆಕ್ಷನ್ ರೀತಿ ಆಗಿಬಿಟ್ಟು ಮತ್ತೆ ಈಗ ಅಡ್ಮಿಟ್ ಮಾಡಿದರು. ಇದೆಲ್ಲ ಕ್ಲಿಯರ್ ಆದಮೇಲೆ ಮತ್ತೆ ಇನ್ನೊಂದು ಸಲ ಆಪ್ರೇಷನ್ ಮಾಡಬೇಕು. ಆಪ್ರೇಷನ್ ಮಾಡಿ ಸೆಟ್ ಆದಮೇಲೆ ಅವ್ರು ನಡೆಯೋಕ್ಕಾಗುತ್ತೆ. ಇದೊಂದು ಬೇಜಾರಾಗಿರೋ ಸಂಗತಿ ಅಂತಲೇ ಹೇಳ್ಬೋದು. ನಮ್ಮ ತಂದೆ ಯಾವಾಗ ಎದ್ದು ಚೆನ್ನಾಗಿ ಓಡಾಡೋ ಥರ ಆಗ್ತಾರೋ ಆವಾಗ ಎಲ್ಲರಿಗೂ ಕೂಡ ನೆಮ್ಮದಿ ಆಗುತ್ತೆ. ಮನೆಯಲ್ಲಿ ಹಿರಿಯರು ಅನ್ನೋರು ಈ ರೀತಿ ಇದ್ದರೆ ಆ ಮನೆ ವಾತಾವರಣ ಚೆನ್ನಾಗಿರೋದಿಲ್ಲ. ಹಂಗಾಗಿದೆ. ಪ್ರತಿಯೊಂದಕ್ಕೂ ಕೂಡ ಚಿಕ್ಕ ವಯಸ್ಸಿನಿಂದ ನಮ್ಮ ತಂದೆನೇ ಪ್ರತಿಯೊಂದನ್ನು ನೋಡ್ಕೊತಿದ್ರು. ಮತ್ತು ನಮ್ಮ ಅಣ್ಣ ಸ್ವಲ್ಪ ವಯಸ್ಸಿಗೆ ಬಂದಮೇಲೆ ನಮ್ಮ ಅಣ್ಣ ನಮ್ಮ ತಂದೆಗೆ ಸಹಾಯಕ್ಕೆ ನಿಂತ್ಕೊಂಡ್ರು. ನಮ್ಮ ಅಣ್ಣ ಬಂದಮೇಲೆ ಸ್ವಲ್ಪ ಇನ್ನು ಮನೇಲಿ ಚೆನ್ನಾಗಿತ್ತು, ಏನು ಪ್ರಾಬ್ಲಮ್ ಆ ಥರ ಇರಲಿಲ್ಲ ಫೈನಾನ್ಷಿಯಲಾಗಿ. ಬಟ್ ಈಗಿದೆಲ್ಲ ಈ ಪರಿಸ್ಥಿತಿ ತುಂಬಾ ಕೆಟ್ಟದಂತ ಹೇಳ್ಬೋದು. ಮನೆಯಲ್ಲಿ ಹಿರಿಯರು ಯಾರಾದರೂ ಈ ರೀತಿ ಆದರೆ ಮನೆ ವಾತಾವರಣನೇ ಚೆನ್ನಾಗಿರೋದಿಲ್ಲ. ಅವರೆದ್ದು ಚೆನ್ನಾಗಿ ಓಡಾಡ್ಕೊಂಡು ನಗ್ನಗ್ತಾ ಇದ್ದರೆ ಮನೆಯೆಲ್ಲನೂ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಒಬ್ರಿಗೆ ಈ ರೀತಿ ಆದರೂ ಕೂಡ ಮನೆಯಲ್ಲಿರೋ ಸದಸ್ಯರಿಗೆಲ್ಲ ಅದೇ ಬೇಜಾರಾಗಿರುತ್ತೆ. ಹಾಗಾಗಿ ಯಾವಾಗ ನಮ್ಮ ತಂದೆ ಎದ್ದು ಓಡಾಡ್ತಾರೋ ಆವಾಗಲೇ ನಮ್ಮೆಲ್ಲರಿಗೂ ಕೂಡ ನೆಮ್ಮದಿ ಅಂತಲೇ ಹೇಳ್ಬೋದು. ನಮ್ಮ ತಂದೆಗೆ ಡಯಾಬಿಟಿಕ್ ಇರೋದ್ರಿಂದ ಬೇಗ ಏನೇ ಚಿಕ್ಕ ಗಾಯ ಆದರೂ ಕೂಡ ವಾಸಿ ಆಗಲ್ಲ. ಹಂಗಾಗಿ ಇಷ್ಟೊಂದು ಪ್ರಾಬ್ಲಮ್ ಆಗ್ತಿದೆ. ನಮ್ಮ ತಂದೆ ಹಾಗೆ ಈ ರೀತಿ ಆಗ್ಬಿಟ್ಟು ಆಗಲೇ 8 ಮಂತ್ಸ್ ಆಗಿದೆ, ಪಾಪ ನಡೆಯೋಕ್ಕೆ ಆಗ್ತಿಲ್ಲ. ಫಸ್ಟ್ ಟೈಮ್ ಅವ್ರಿಗೆ ಜಾಸ್ತಿ ಶುಗರ್ ಆಗಿಬಿಟ್ಟು ಚೆಕಪ್ ಮಾಡಿಸ್ಕೊಳ್ಳೋಕ್ಕೆ ಅಂತ ಮಧುಗಿರಿಗೆ ಹೋಗ್ತಾಯಿದ್ರೆ ಬೈಕಲ್ಲಿ ಹೋಗೋಂಥ ಟೈಮಲ್ಲಿ ಕಣ್ಣು ಸುತ್ತದಂಗಾಗಿ ಬಿದ್ದೋಗಿರೋದು. ಯಾವಾಗ ಬಿದ್ದೋದ್ರು ಆವಾಗ ಈ ಬೆನ್ನತ್ರ ಅವ್ರಿಗೆ ಒಂದು ಕಲ್ಲೋ ಏನೋ ತಗುಲ್ಬಿಟ್ಟು ಅಲ್ಲಿ ಬೆನ್ನಕ್ಕೆ ಮತ್ತು ಕಾಲು ಮಧ್ಯದಲ್ಲಿ ಒಂಥರ ಬೋನ್ ರೀತಿ ಇರುತ್ತಲ್ಲ, ಅದು ಕಟ್ಟಾಗ್ಬಿದೆ.
ಫಸ್ಟ್ ಸರ್ಜರಿ ಮಾಡಿದ್ರು, ಮಾಡಿ ಮನೆಗೆ ಬಂದು ಒಂದು 2 ಮಂತ್ಸ್ ರೆಸ್ಟ್ ತಗೊಂಡ್ರು. ಬಟ್ ಆವಾಗ ಹಾಸ್ಪಿಟ್ಲಿಗೆ ಹೋದರೆ ಅದು ಸಕ್ಸಸ್ ಆಗಿಲ್ಲ, ಇನ್ನೊಂದು ಟೈಮ್ ಮಾಡಬೇಕು ಅಂದರು. ಸ್ವಲ್ಪ ಒಂದು 2 ಮಂತ್ಸ್ ಗ್ಯಾಪ್ ಬಿಟ್ಟು ಬನ್ನಿ ಅಂದರು. ಬಟ್ ಆ ಒಳಗಡೆ ಹೋಗೋ ಅಷ್ಟರಲ್ಲೇ ನಮ್ಮ ಅಪ್ಪಾಜಿಗೆ ಚಿಕ್ಕದಾಗಿ ಗಾಯ ಆಯಿತು. ಅದು ಗಾಯ ಚಿಕ್ಕದಾಗಿ ಆಗಿರೋದು ಕಾಲೆಲ್ಲ ಕೂಡ ಸ್ಪ್ರೆಡ್ ಆಗ್ತಾ ಬಂದಿದೆ. ಮತ್ತೆ ಹೋಗಿದ್ರೆ ಹಾಸ್ಪಿಟ್ಲಲ್ಲಿ ಆ ಗಾಯಕ್ಕೋಸ್ಕರ ಅಡ್ಮಿಟ್ ಮಾಡಿದ್ರು. ಈಗ ಅದೆಲ್ಲ ನೀಟಾಗಿ ಕ್ಯೂರ್ ಆದಮೇಲೆ ನೆಕ್ಸ್ಟು ಈಗ ಸರ್ಜರಿ ಮಾಡಿ ಅಲ್ಲಿ ಇಂಪ್ಲ್ಯಾಂಟ್ ಹಾಕ್ತಾರೆ. ಅದು ಪ್ರೋಸೆಸ್ ಇರೋದು. ಬಟ್ ಫಸ್ಟ್ ಅದು ಇಂಪ್ಲ್ಯಾಂಟ್ ಹಾಕಬೇಕು ಅಂದರೆ ಈ ಗಾಯ ಎಲ್ಲ ನೀಟಾಗಿ ಕ್ಯೂರ್ ಆಗಬೇಕು ಅಂತ ಹೇಳಿದ್ದಾರೆ.